ನೀವು ಪ್ರತಿದಿನ ಬೇರೆಯವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಅಂತ ಚಿಂತೆ ಮಾಡುತ್ತಾ ಕುಳಿತಿದ್ದೀರಾ? ಆ ಚಿಂತೆಯಲ್ಲೇ ಸಾಯುತ್ತಿದ್ದೀರಾ? ಇಡೀ ಜೀವನ ಬೇರೆಯವರ ಅನುಮತಿಗಾಗಿ ಕಾಯುತ್ತಿದ್ದೀರಿ. ಅವರ ಒಪ್ಪಿಗೆಗಾಗಿ ಭಿಕ್ಷೆ ಬೇಡುತ್ತಿದ್ದೀರಿ. ಪ್ರತಿ ನಿರ್ಧಾರ ತಗೊಳ್ಳುವ ಮುಂಚೆ ಲೋಕ ಏನು ಅಂತಾರೆ ಅಂತ ಯೋಚಿಸುತ್ತಿದ್ದೀರಿ. ಇದು ಸಾಮಾನ್ಯ ಅಲ್ಲ, ಇದು ಮಾನಸಿಕ ಸಾವು. ಆದರೆ ಸತ್ಯ ಬೇರೆ. ನೀವು ಭಾವಿಸಿದ್ದೆಲ್ಲ ಸುಳ್ಳು. ಅವರ ಅಭಿಪ್ರಾಯವೇ ನಿಮ್ಮ ಶತ್ರು. ಮೂಲ ಸತ್ಯ ಏನೆಂದರೆ ಬೇರೆಯವರು ನಿಮ್ಮ ಬಗ್ಗೆ ಅಷ್ಟೊಂದು ಯೋಚಿಸುವುದೇ ಇಲ್ಲ. ಅವರಿಗೆ ಅವರ ಸಮಸ್ಯೆಗಳೇ ಸಾಕು. ಮೊದಲೆಯದು, ಈ ಕ್ಷಣದಿಂದಲೇ ಬೇರೆಯವರ ಒಪ್ಪಿಗೆ ಕೇಳುವುದನ್ನು ನಿಲ್ಲಿಸಿ. ನಿಮ್ಮ ನಿರ್ಧಾರ ನೀವೇ ತಗೊಳ್ಳಿ. ಎರಡನೆಯದು, ಪ್ರತಿದಿನ ಒಂದು ಸಣ್ಣ ಕೆಲಸ ಮಾಡಿ, ಅದರಲ್ಲಿ ಬೇರೆಯವರ ಅಭಿಪ್ರಾಯ ಕೇಳದೇ ಇರಿ. ಮೂರನೆಯದು, ಟೀಕೆ ಬಂದಾಗ ಅದನ್ನು ಸ್ವೀಕರಿಸಿ. ಅದರ ಬಗ್ಗೆ ಯೋಚಿಸದೇ ಇರಿ. ಅದು ಅವರ ಸಮಸ್ಯೆ, ನಿಮ್ಮದಲ್ಲ. ನಾಲ್ಕನೆಯದು, ಪ್ರತಿ ಬೆಳಿಗ್ಗೆ ಮೈಂಡ್ಗೆ ಹೇಳಿ, ಇಂದು ನಾನು ನನ್ನ ಮನಸ್ಸಿನ ಮಾತು ಕೇಳುತ್ತೇನೆ, ಬೇರೆಯವರದಲ್ಲ. ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನೀವು ಗಿಟಾರ್ ಕಲಿಯಬೇಕು ಅಂತ ಅನ್ಸುತ್ತೆ. ಆದರೆ ಮನೆಯವರು ಅದಕ್ಕೆ ಒಪ್ಪಲ್ಲ. ಮೊದಲು ನೀವು ಅವರ ಅನುಮತಿಗಾಗಿ ಕಾಯುತ್ತಿದ್ದೀರಿ. ಇದು ತಪ್ಪು. ಅವರು ಒಪ್ಪದಿದ್ದರೂ ನೀವು ಕಲಿಯಿರಿ. ಏಕೆಂದರೆ ಇದು ನಿಮ್ಮ ಜೀವನ. ಅವರ ಅಭಿಪ್ರಾಯ ಅವರದು. ನಿಮ್ಮ ಸಂತೋಷ ಮುಖ್ಯ. ನಿಮ್ಮೊಳಗೆ ಇದೆಲ್ಲ ಶಕ್ತಿ ಇದೆ. ಆ ಶಕ್ತಿಯನ್ನು ಬಳಸುವುದು ನಿಮ್ಮ ಕೈಯಲ್ಲಿದೆ. ಈ ಕ್ಷಣದಿಂದಲೇ ಶುರು ಮಾಡಿ. ಬೇರೆಯವರ ಪರವಾನಗಿ ಕೇಳದೆ ಒಂದು ನಿರ್ಧಾರ ತಗೊಳ್ಳಿ. ಇದೇ ನಿಮ್ಮ ಸ್ವಾತಂತ್ರ್ಯದ ಮೊದಲ ಹೆಜ್ಜೆ.